ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्द्य शिरोदिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। ऐ जगदम्ब मदम्ब कदम्ब वनप्रियवासिनि हासरते शिखरि शिरोमणि तुङ्ग हिमालय शृङ्गनिजालय मध्यगते मधु मधुरे मधु कैटभभञ्जिनि कैटभभञ्जिनि रासरते जय जय हे महिषासुरमर्दिनि रम्यकपर्दिनि शैलसुते।
ಆಗ ಸ್ವಲ್ಪ ಸೈಡಾಗೆ ಹೋಗ್ರಿ. ಅಕ್ಕ ಬರ್ರಿ ಬರ್ರಿ ಬರ್ರಿ, ಈಚೆ ಈಚೆ ಬರ್ರಿ, ಬೇಗ ಬರ್ರಿ.
ಒಂದೇ ಒಂದೇ ನಿಮಿಷ ಇರಪ್ಪ, ಒಂದೇ ನಿಮಿಷ ಇರಪ್ಪ. ಆಯ್ತಪ್ಪ.
ಬಾಗ ಬಾಗ ಬಾಗ, ಈಚೆ ಬಾಗ.
ಐರಣ ದುರ್ಮದ ಶತ್ರುವಧೋದಿತ ದುರ್ಧರ ನಿರ್ಜರ ಶಕ್ತಿಭೃತೆ ಚತುರ ವಿಚಾರ ಧುರೀಣ ಮಹಾಶಿವ ಧೂತಕೃತ ಪ್ರಮಥಾಧಿಪತೆ ದುರಿತ ದುರೀಹ ದುರಾಶಯ ದುರ್ಮದ ದಾನವ ದೂತ ಕೃತಾಂತಮತೆ ಜಯ ಜಯ ಮಹಾಶಬರೀಗಣ ಸದ್ಗುಣ ಸಂಹೃತ ಕೇಲಿಕಲೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ವಿಜಿತ ಸಹಸ್ರಕರೈಕ ಸಹಸ್ರಕರೈಕ ಸಹಸ್ರಕರೈಕನುತೆ ಕೃತಸುರ ತಾರಕ ಸಂಗರ ತಾರಕ ಸಂಗರ ತಾರಕ ಸೂನುಸುತೆ ಸುರಥ ಸಮಾಧಿ ಸಮಾನ ಸಮಾಧಿ ಸಮಾನ ಸಮಾಧಿ ಸುಜಾತರ.
जय जय हे महिषासुरमर्दिनि रम्यकपर्दिनि शैलसुते।
ನಿಂತ್ಕೋಬೇಡ, ಬನ್ನಿ ಬನ್ನಿ, ಜಾಗ ಮಾಡಲ್ಲೇ ನಿಂತ್ಕೋಬೇಡ, ನಿಂತ್ಕೋಬೇಡ, ಬನ್ನಿ ಅಲ್ಲಿ ನೀವು.
यः स कथं न भवेत् तव पदमेव परं पदमित्यनुशीलयतो मम किं न शिवे। जय जय हे महिषासुरमर्दिनि रम्यकपर्दिनि शैलसुते।
ವರ್ಷದಂತೆ ಈ ಸಾರಿ ಸಹ ಭೀಮನ ಅಮಾವಾಸ್ಯೆ ದಿನ ಭಕ್ತಾದಿಗಳಿಗೆ ಗರ್ಭಗುಡಿ ಪ್ರವೇಶ, ಅಮ್ಮನವರ ಪಾದ ಮುಟ್ಟಿ ನಮಸ್ಕಾರ ಮಾಡುವಂತ ಅವಕಾಶವನ್ನು ನಾವು ಸಾರಿ ಈ ಸಾರಿನೂ ಏರ್ಪಡಿಸಿ ಮಾಡಿದ್ದೀರಿ. ನಮಗೆ ಮೊದಲು ಐದು ವರ್ಷದ ಹಿಂದಗಡೆ ಅಂದ್ರೆ ಹಿಂದೆ ಪುಟ್ಟ ಗುಡಿ ಇತ್ತು. ಪುಟ್ಟ ಗುಡಿ ಅಂದ್ರೆ ಗರ್ಗಮ ಇದೆ ಇವಾಗ ಅಲ್ಲಿ ಗರ್ಗಮ ಜಾಗದಲ್ಲಿ ಪುಟ್ಟ ದೇವಸ್ಥಾನ ಇತ್ತು. ಭಕ್ತಾದಿಗಳ ಬಂದು ಸಹ ಬಂದು ಭಕ್ತಾದಿಗಳ ಬಂದು ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ರು. ನಾವು ಪ್ರತಿ ದೊಡ್ಡ ದೇವಸ್ಥಾನ ಮಾಡಿ ನಾವು ದೇವರನ್ನು ತೆಗಿಬೇಕಂದಾಗ ನಮ್ಮ ಕುಟುಂಬಸ್ಥರಲ್ಲಿ ಒಬ್ಬರಿಗೆ ಅಮ್ಮನವರ ಆಹ್ವಾನವಾಗಿ ನಮಗೆ ಪ್ರತಿ ವರ್ಷನೂ ಸಹ ಭೀಮನ ಅಮಾವಾಸ್ಯೆ ದಿನ ನಮ್ಮ ಪಾದ ಮುಟ್ಟಿ ನಮಸ್ಕಾರ ಮಾಡುವಂತ ಅವಕಾಶ ಮಾಡಿಕೊಡಬೇಕು ಅಂತ ಅಮ್ಮನವರ ಆಹ್ವಾನ ಆಯಿತು. ಅದೇ ರೀತಿ ಈ ವರ್ಷ ಐದು ವರ್ಷಗಳಿಂದ ನಾವು ಮಾಡಿಕೊಂಡು ಬರ್ತಾ ಇದ್ರಿ. ಈ ವರ್ಷ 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 ಜನ ಜಾಸ್ತಿ ಆಗ್ತಾನೆ ಇದ್ದಾರೆ. ಈ ವರ್ಷನೂ ಜನ ಜಾಸ್ತಿ ಆಗಿದ್ದಾರೆ. ಆದ್ರೆ ನಾವು ಕಾಲಕ್ಕೆ ತಕ್ಕಂತೆನೆ ನಾವು ಇಲ್ಲಿ ಜನನ ಅವೇಡ್ ಮಾಡಿ ಬ್ಯಾರಿಕೇಡ್ಗಳಾಗೋದಾಗಲಿ ಇಲ್ಲಿ ವ್ಯವಸ್ಥೆ ಎಲ್ಲ ಮಾಡ್ತಾನೆ ಇದ್ದಾರೆ, ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇಲ್ಲಿ ವಿಶೇಷ ಏನಂದ್ರೆ ಅಮ್ಮನವರು ಇಲ್ಲೇ ಉದ್ಭವ ಆಗಿರೋದು. ಅವರ ಪ್ರತಿಷ್ಠಾಪನೆ ಇದು ಇದು ಶಿಲೆ ಮಾಡಿರೋದಾಗ್ಲಿ ಏನಾಗಿಲ್ಲ. ಅಲ್ಲಿ ನಮ್ಮ ಮಾವಿನ ಮರ ಇದೆ. ಮಾವಿನ ಮರ ಕೆಳಗಡೆ ನಮ್ಮ ತಾತ ಅವರಿಗೆ, ಅಂದ್ರೆ ನಮ್ಮ ತಾತ ಮುತ್ತ, ನಾನು ಆರನೇ ತಲೆಮಾರಿನವರು. ಆರನೇ ಆರ್ನೂರು ವರ್ಷಗಳ ಹಿಂದೆ ಆರ್ನೂರು ವರ್ಷಗಳ ಹಿಂದೆ ನಾ ಇಲ್ಲೇ ಉದ್ಭವ ಆಗಿರೋದು. ಸಿಕ್ಕಿರೋ ನಮ್ಮ ತಾತ ಅವರಿಗೆ ಅವರ ಇವರಿಗೆ ಇಲ್ಲಿ ಏನೋ ಒಂದು ತರ ತೊಂದರೆ ಆಗಿ ಹೊಲ ಹೊಲ ಇಲ್ಲೆಲ್ಲ ಹೊಲ ಸಾಡಿ ತೆಗಿತಿದ್ರು. ಹೊಲ ಉಳುವ ಹೊತ್ನಾಗ ಯಾ ಎತ್ತಿಗೆ ದನಗೆ ಕಾಯಿಲೆ ಬಂದು ಅದು ಸುತ್ತೋಯ್ತು. ಯಾರೋ ಇಲ್ಲಿ ಬಂದ ಒಬ್ರು ಪುರೋಹಿತರ ಹತ್ರ ಹೋಗಿ ಕೇಳೋದನು, ಇಲ್ಲಿ ರಕ್ತ ಕಾಟಾರಮ್ಮ ಅಂತ ಒಂದು ವಾಸಸ್ಥಳ ಇದಿದೆ, ಅಲ್ಲಿ ಮೂಲ ಶಿಲೆ ಇದೆ, ಅದನ್ನ ಪತ್ತೆ ಮಾಡಿ ಅಂತ ಹೇಳಿ ಅವರು ಬಂದು ಆ ಜಾಗ ತೋರಿಸಿದಾಗ ಅಲ್ಲಿ ಗುಣಿ ಇದು ತೆಗೆದಾಗ ಅಲ್ಲಿ ಸಿಕ್ಕಿದಂತ ಮೂರ್ತಿ ಅದು ರಕ್ತ ಕಾಟೇರಮ್ಮ ಅಂದ್ರೆ ಪ್ರಸಿದ್ಧಿ ಆಗಿರೋದು ಅದು. ಇವಾಗ ಲೋಕರೂಢಿ ಕಾಟೇರಮ್ಮ ಕಾಟೇರಮ್ಮ ಅಂತಾನೆ ಕರೀತಿದ್ದಾರೆ. ಅದೇ ಅದ್ರ ಬಂದು ಮೂಲ ಹೆಸರು ರಕ್ತ ಕಾಟೇರಮ್ಮ ಅಂತ. ಅದು ರಕ್ತ ಕಾಟೇರಮ್ಮ ಅಂದ್ರೆ ಇಲ್ಲಿ ಪ್ರತಿನಿತ್ಯನೂ ಭಾನುವಾರ ಆಗ್ಬೋದು, ಭಕ್ತಾದಿಗಳು ಸುಮಾರು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಬಲಿ ನೀಡಿಕೊಂಡು ಇಲ್ಲೇ ಮಾಡಿಕೊಂಡು ಎಲ್ಲ ಹೋಗ್ತಾನೆ ಇದ್ದಾರೆ. ಈ ಅಮಾವಾಸ್ಯೆ ದಿನ ನಾವು ಪ್ರತಿ ವರ್ಷನೂ ಸಹ ಭಕ್ತಾದಿಗಳಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡೋಕೆ ಅವಕಾಶ ಮಾಡಿಕೊಟ್ಟಿದೆ. ಸೋಮವಾರ ಗುರುವಾರ ಅಮ್ಮನವರಿಗೆ ಇಲ್ಲಿ ಯಾವ ರೀತಿ ವಾಗ್ದಾನ ಆಗೋದಿಲ್ಲ. ಭಕ್ತಾದಿಗಳು ಬಂದು ಒಂದು ಮನೆಯಿಂದ ಏನೋ ಒಂದು ಹರಕೆ ಒಂದು ಹೂವ ತಕೊಂಬಂದು ದೇವ್ರ ಹತ್ರ ಹೂವ ಕೊಡ್ತಾರೆ. ನಮ್ಮ ಅರ್ಚಕರಿದ್ದಾರೆ, ಅರ್ಚಕರು ಎಲ್ಲ ಜೋಡಿಸ್ತಾರೆ. ಅವರಿಗೆ ಹೂವಿನ ಪ್ರಸಾದ ರೀತಿಯಲ್ಲಿ ಅಮ್ಮನವರು ವಾಗ್ದಾನ ಕೊಡ್ತಾ ಇದ್ದಾರೆ.
ಆದ್ರಿಂದ ಇಲ್ಲಿ ವಿಶೇಷ ಅಂದ್ರೆ ಹೂವಿನ ಪ್ರಸಾದ ಆಗುತ್ತೆ. ಆ ಪವಾಡ, ಅಮ್ಮನವರ ಪವಾಡ ಅಂತಾನೆ ತಿಳ್ಕೊಂಬೋದು. ಪ್ರತಿ ವರ್ಷನೂ ನಾವೆಲ್ಲ ಆಗ್ಲಿ ಇನ್ನೊಂದಾಗ್ಲಿ ನಾವು ಅನೌನ್ಸ್ಮೆಂಟ್ ಆಗಲಿ ಏನು ಮಾಡೋದಿಲ್ಲ. ಭಕ್ತಾದಿಗಳ ಭಕ್ತಾದಿಗಳು ಅವ್ರವ್ರ ಅವ್ರವ್ರು ಹೇಳಿಕೊಂಡು ಹೇಳಿಕೊಂಡು ಇದು ವರ್ಷ ವರ್ಷ ಜಾಸ್ತಿ ಆಗ್ತಾ ಇದ್ದಾರೆ ಹೊರತು ಕಮ್ಮಿ ಕಮ್ಮಿ ಆಗ್ಲಿಲ್ಲ. ಈ ವರ್ಷ ಇಕ್ಕೆ ಒಂದು ನಾವು ಐದು ಗಂಟೆಗೆ ಬ- ಮಹಾ ನಮ್ಮ ಅಭಿಷೇಕ ಎಲ್ಲ ಮಾಡಿ, ಮೂರು ಗಂಟೆಗೆ ಅಭಿಷೇಕ ಎಲ್ಲ ಮಾಡಿ ಐದು ಗಂಟೆಗೆ ದರ್ಶನಕ್ಕೆ ಬಿಟ್ರೆ, ಐದು ಗಂಟೆಯಿಂದ ಸುಮಾರು ಒಂದು ನಲವತ್ತು ಸಾವಿರ ಜನ ಇಕ್ಕೆ ದರ್ಶನ ಮಾಡಿರ್ಬೋದು. ಸಂಜೆ ಎಂಟು ಗಂಟೆ ಗಂಟೆ ದರ್ಶನ ಇರುತ್ತೆ. ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ಜನ ಬಂದು ಭಕ್ತಾದಿಗಳು ಹೋಗ್ಬೋದು ಅಂತ ನಮ್ಮ ಅನಿಸಿಕೆ ಇದೆ. ಇಲ್ಲಿಂದ ಬಂದಿರುವಂತ ಜನಗಳಿಗಾಗಲಿ ಅನುಕೂಲ, ನಾವು ಬ್ಯಾರಿಕೇಡ್ಗಳಾಗಿರೋದು, ಅನ್ನದಾನ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲಾ ಪ- ನಮ್ಮ ಸಿಬ್ಬಂದಿ, ಪೊಲೀಸ್, ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ಪೊಲೀಸ್ ಕಡೆ ನಮಗೆ ಇದಾಗಿದೆ. ನಾವು ವಾಚ್ಮ್ಯಾನ್ಗಳಾಗಲಿ, ಬಾಡಿಗಾರ್ಡ್ಸ್ ಎಲ್ಲ ಮಾಡ್ಕೊಂಡು ನಾವು ಇಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀವಿ ಈ ವರ್ಷ. ದೇವಸ್ಥಾನದ ಉಪ್ಪರಳ್ಳಿ ಮತ್ತು ಆಲಪಳ್ಳಿ ಕಾಟೇರಮ್ಮ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಧರ್ಮದರ್ಶಿ. ನಮ್ಮ ಭಕ್ತಾದಿಗಳಿಗೆ ಏನ್ ಹೇಳ್ತೀನಿ ಅಂದ್ರೆ, ಅಮ್ಮನವರೇ ಅವರ ಭಕ್ತಾದಿಗಳು ಕರ್ಸ್ಕೊಳ್ತಾ ಇದ್ದಾರೆ. ಅವರಿಗೆ ದೇವರ ಅಮ್ಮನವರ ಆಶೀರ್ವಾದ ಸದಾ ಇರ್ಲಿ. ಅವರಿಗೆ ಎಲ್ಲಾ ನೆಮ್ಮದಿಯನ್ನು ಕೊಟ್ಟು ಈ ಲೋಕಕ್ಕೆ ಮಳೆ ಬೆಳೆ ಆಗಲಿ, ನಮ್ಮ ರೈತರಿಗೆ ಆಗಿ ಮಳೆ ಬೆಳೆ ಚಂದಾಗಿ ಚೆನ್ನಾಗಿ ಇದಿರ್ಲಿ ಅಂತ ನಾವು ಆಶೀರ್ವಾದ ಮಾಡ್ತೀವಿ.